ಸಹೋದರ, ನನ್ನೊಡನೆ ಕೂಡಲೇ ಮಾತನಾಡಬೇಕೆಂದು ಹೇಳಿ ಕಳುಹಿಸಿದೆ. ಮತ್ತೆ ಯಾವುದಾದರೂ ಯುದ್ಧಕ್ಕೆ ಹೋಗುವಂತಹ ಪರಿಸ್ಥಿತಿ ಒದಗಿದೆಯೇನು?
ಇಲ್ಲ lakshmana, ಅಂತಹ ಸಂದರ್ಭ ಒದಗಿ ಬಂದಿಲ್ಲ. ಆದರೆ ಒಂದು ರಾಜ್ಯಕ್ಕೆ ಶತ್ರುಗಳ ಆಕ್ರಮಣದ ಅಪಾಯಕ್ಕಿಂತ ತನ್ನ ಪ್ರಜೆಗಳ ದುಃಖ ಸಂಕಟಗಳೇ ಆ ರಾಜ್ಯದ ಅಸ್ತಿತ್ವಕ್ಕೆ ಹಾನಿಯನ್ನು ಉಂಟು ಮಾಡುವುದು. ಶತ್ರುಗಳಿಂದ ರಕ್ಷಣೆಯು ಎಷ್ಟು ಮುಖ್ಯವೋ ಪ್ರಜೆಗಳ ನೆಮ್ಮದಿಯೂ ಅಷ್ಟೇ ಮುಖ್ಯ. ಈ ಮಾತನ್ನು ನಿನಗೆ ತಿಳಿಸಲೆಂದೇ ನಾನು ನಿನ್ನನ್ನು ಬರ ಹೇಳಿದೆ.
ಪ್ರಜೆಗಳ ಕ್ಷೇಮದ ವಿಚಾರದಲ್ಲಿ ನನ್ನಿಂದ ಅನುಚಿತ ವರ್ತನೆ ನಡೆದಿದೆ ಎಂದು ನಿನಗೆ ಅನಿಸುತ್ತದೆಯೇನು?
lakshmana, ಇದು ನನ್ನ ಅನಿಸಿಕೆ ಒಂದೇ ಅಲ್ಲ. ಕೆಲವು ಪ್ರಜೆಗಳ ಅಭಿಪ್ರಾಯವನ್ನು ನಾನು ಕೇಳಿ ನಿನಗೆ ಸಲಹೆಯನ್ನು ನೀಡಬೇಕು ಎಂದು ನಿರ್ಧರಿಸಿದ್ದೇನೆ.
ನಿನ್ನ ಸಲಹೆಯನ್ನು ಪೂರ್ಣ ಮನಸ್ಸಿನಿಂದ ಸ್ವಾಗತಿಸುತ್ತೇನೆ.
ಒಂದು ಪ್ರಾಂತ್ಯದ ಜನರ ಮೇಲೆ ಅಧಿಕ ಒತ್ತಡವನ್ನು ಹೇರಲಾಯಿತಲ್ಲವೇ?
ಹೌದು ಪ್ರಭು.
ಅದಕ್ಕೆ ಕಾರಣ ನಾನೇ. ಆ ಪ್ರಾಂತ್ಯದ ಜನರು ಒಂದು ಸಂವತ್ಸರದಿಂದ ಕಂದಾಯವನ್ನು ಪಾವತಿಸಿರಲಿಲ್ಲ. ಅದಕ್ಕಾಗಿ ಈ ಕಠಿಣ ಕ್ರಮವನ್ನು ಜಾರಿಗೊಳಿಸಿದೆ.
ಅಲ್ಲಿನ ಜನ ಈ ಹಿಂದೆ ಸರಿಯಾಗಿ ಕಂದಾಯವನ್ನು ಕೊಡುತ್ತಿದ್ದರಲ್ಲವೇ?
ಹೌದು ಪ್ರಭು.